Hi, hello, welcome back to all. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಬನ್ನಿ, ನಾವು ಇವತ್ತು ಮಾಡೋಣ ಪಲಾವ್. ಆ್ಯಂಡ್ ಪಲಾವ್ ಮಾಡಲಿಕ್ಕೆ ಏನೆಲ್ಲ ಬೇಕು ಅಂತ ನೀವು ನೋಡ್ತಾ ಇರ್ಬೋದು. ಚಿಕ್ಕದಾಗಿರೋ ಒಂದು ಬೌಲಲ್ಲಿ ಒಂದು ಬೌಲ್ ಕ್ಯಾರೆಟ್, ಒಂದು ಬೌಲಷ್ಟು ಬೀನ್ಸ್, ಒಂದು ಬೌಲ್ ಬಟಾಣಿ, ಟೊಮ್ಯಾಟೊ ಆ್ಯಂಡ್ ಸೇಮ್ ಒಂದು ಬೌಲ್ ನೀರುಳ್ಳಿ ಆ್ಯಂಡ್ ಹಸಿಮೆಣಸು. ನಾನು ಎರಡು ಹಾಕಿದ್ದೇನೆ, ಬಟ್ ನೀವು ಖಾರ ಜಾಸ್ತಿ ತಿನ್ನೋದಾದರೆ ಜಾಸ್ತಿ ಹಾಕಿ. ನಾವು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತಿನ್ನೋದ್ರಿಂದ ನಾನು ಸ್ವಲ್ಪ ಕಡಿಮೆ ಹಾಕಿದ್ದೇನೆ. ಆ್ಯಂಡ್ ಒಗ್ಗರಣೆಗೆ ಆಯಿಲ್ ಹಾಕಿ, ಆಯಿಲೆಲ್ಲ ಚೆಂದ ಕಾದಿದ ಮೇಲೆ ಪಲಾವ್ ಎಲೆ, ಮೊಗ್ಗು, ಚಕ್ಕೆ, ಏಲಕ್ಕಿ ಹಾಕಿ, ಅದೆಲ್ಲ ಸ್ವಲ್ಪ ರೋಸ್ಟ್ ಆಗಿದ ಮೇಲೆ ನಾವು ಹೆಚ್ಚಿಟ್ಕೊಂಡಿರುವಂಥ ತರಕಾರಿ ಎಲ್ಲ ಹಾಕಿ, ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ ರೋಸ್ಟ್ ಮಾಡಿಕೊಳ್ಳುವ. ಅಂದರೆ ಈಗನೇ ಸಾಲ್ಟ್ ಹಾಕಿದರೆ ಟೇಸ್ಟ್ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇದಕ್ಕೆ ಒಂಚೂರು ಹಾಕುವ, ಪುನಃ ಮತ್ತೆ ನಾವು ಬೇಕಿದ್ದರೆ ಆ್ಯಡ್ ಮಾಡ್ಕೊಳ್ಬೋದು. ಆ್ಯಂಡ್ ಇದೆಲ್ಲ ರೋಸ್ಟ್ ಆಗಿದ ಮೇಲೆ ಈಗ ನಾವು ಇದಕ್ಕೆ ನೀರುಳ್ಳಿ ಮತ್ತು ಟೊಮ್ಯಾಟೊ ಹಣ್ಣನ್ನು ಈಗನೇ ಆ್ಯಡ್ ಮಾಡುವ. ಅಂದರೆ ಅದು ಬೇಯುವುದಲ್ಲ, ಹಾಗಾಗಿ ನಾವು ಇದನ್ನು ಈಗ ಆ್ಯಡ್ ಮಾಡಿಕೊಳ್ಳುವ. ಮತ್ತು ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಎಲ್ಲ ಆದಮೇಲೆ ಆ್ಯಂಡ್ ನಾನು ಇದಕ್ಕೆ ಇವಾಗ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸು ಆ್ಯಂಡ್ ನೀವು ಕೊತ್ತಂಬರಿ ಇದ್ದರೆ ಕೊತ್ತಂಬರಿ ಹಾಕಿ, ನನ್ನ ಹತ್ರ ಖಾಲಿಯಾಗಿತ್ತು, ಹಾಗಾಗಿ ಹಾಕಲಿಲ್ಲ. ಅದೆಲ್ಲ ಹಾಕಿ ರುಬ್ಕೊಂಡು ಚೂರೇ ಚೂರು ಹಾಕಿ 1 ಟೇಬಲ್ ಸ್ಪೂನ್ ಆಗ್ಬೋದು. ಸೊ ಅದನ್ನೀಗ ಹಾಕ್ಕೊಳ್ಳುವ. ಹಾಕಿ ಇದೆಲ್ಲ ಆಗಿದ ಮೇಲೆ ಟೊಮೆಟೊ ನಾನು ಈಗ ಹಾಕ್ತಿದ್ದೇನೆ, because ಅದೆಲ್ಲ ಬೇಗ ಮೊದಲು ಹಾಕಿರೋದೆಲ್ಲ ಬೇಗ ಇದಾಗಬೇಕಲ್ಲ, ಹಾಗಾಗಿ. ಇದೆಲ್ಲ ಆಗಿದ ಮೇಲೆ ನಾನು ತಗೊಂಡಿರೋದು 2 ಕಪ್ ಅಕ್ಕಿ. ಅದಕ್ಕೆ ನೀವು ನಾಲ್ಕು, ಅಂದರೆ ನೀವು ಯಾವುದು ಪ್ರಮಾಣದಲ್ಲಿ ಅಕ್ಕಿ ತಗೊಂಡಿರ್ತೀರೋ, ಸೊ ಅದರ ಎರಡರಷ್ಟು ನೀರು ಹಾಕಬೇಕಾಗ್ತದೆ. ಸೊ ನಾನು 2 ಕಪ್ ಅಕ್ಕಿಗೆ 4 ಕಪ್ಪಷ್ಟು ನೀರು ಹಾಕಿದ್ದೇನೆ. ಸೊ ಹಾಕಿ ಕೊತ್ತಂಬರಿ ಸೊಪ್ಪು ಖಾಲಿಯಾಗಿರೋದ್ರಿಂದ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕಿದ್ದೇನೆ. ಮತ್ತು ಸಾಲ್ಟ್ ನೋಡ್ಕೊಂಡು ಹಾಕಿ. ಆಗ ನಾನು ಸ್ವಲ್ಪ ಹಾಕಿದ್ದಲ್ಲ ತರಕಾರಿಗೆ ಮಾತ್ರ, ಈಗ ಸಾಲ್ಟ್ ಕಡಿಮೆ ಇತ್ತು, ಸೊ ಈಗ ಹಾಕಿದ್ದೆ. ಇದೆಲ್ಲ ಹಾಕಿದ ಮೇಲೆ ಈಗ ವಿಸಲ್ ಹಾಕ್ಲಿಕ್ಕೆ ಬಿಡುವ. 2 ವಿಸಲ್ ಆಗಿದ ಮೇಲೆ ಪಲಾವ್ ರೆಡಿ. ಆ್ಯಂಡ್ ನೀವು ಇವಾಗ ನೋಡ್ತಿರ್ಬೋದು, ಸಿ ಈ ಥರ ಪಲಾವ್ ಅಂದರೆ ತರಕಾರಿ ಎಲ್ಲ ಕೆಳಗಿರುತ್ತೆ, ಮಾಡಿದ ಮೇಲೆಲ್ಲ ಸ್ವಲ್ಪ ಸರಿಗೆ ಮಿಕ್ಸಪ್ ಮಾಡ್ಕೊಳ್ಬೇಕಾಯ್ತಾ. ಇದಾಗಿದ ಮೇಲೆ ಸೊ ಪಲಾವ್ ರೆಡಿ. ಆ್ಯಂಡ್ ಇದಕ್ಕೆ ನಾವೀಗ ಪಟಾಪಟ್ ಅಂತ ಕೊಚಂಬರ್ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ ತಕ್ಕೊಂಡು ಅದಕ್ಕೆ ಲೈಕ್ ಅರ್ಧ ಲೀಟ್ರಷ್ಟು ಮೊಸರು ಹಾಕ್ಕೊಂಡಿದ್ದೇನೆ. ನೀವು ಬೇಕಿದ್ದರೆ ಕಾಲು ಲೀಟ್ರ್ ಮಾಡ್ಕೊಳ್ಬೋದು, ಜಾಸ್ತಿ ಪ್ರಮಾಣ ಸ್ವಲ್ಪ ಜಾಸ್ತಿ ಹಾಕ್ಬೋದು. ಸೊ ಅದಕ್ಕೆ ನಾನಿವಾಗ ಹೆಚ್ಚಿಟ್ಕೊಂಡಿರೋದು ಒಂದು ಹಸಿಮೆಣಸು. ನಿಮ್ಗೆ ಖಾರ ಬೇಕಂದರೆ ನೀವು ಬೇಕಿದ್ರೆ ಇನ್ನೊಂದು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳಿ. ಆ್ಯಂಡ್ ಪುಟಾಣಿ ಒಂದು ಈರುಳ್ಳಿ, ಟೊಮ್ಯಾಟೊ ಆ್ಯಂಡ್ ಸೇಮ್ ಇಲ್ಲಿ ಸಹ ಕೊತ್ತಂಬರಿ ಮಿಸ್ ಆಗಿದೆ. ಇದು ಮಾಡಿಕೊಂಡು ಕೊನೆಗೆ ಈ ಥರ ಎಲ್ಲ ಮಿಕ್ಸ್ ಆಗಿದ್ಮೇಲೆ ಸಾಲ್ಟ್ ಹಾಕಿದರೆ ಇದು ಸಹ ರೆಡಿ. ಸೊ ಪಲಾವ್ ಮತ್ತು ಕೊಚಂಬರ್ ತಿನ್ನಲಿಕ್ಕೆ ರೆಡಿ. ಮತ್ತು ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರು, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋ ಇಷ್ಟ ಆದರೆ please give one like, share and comment. Thank you for watching.